ಇದು ಯರಗೋಳಿಂದ ಬರೋ ದಾರಿ ಇದು. ಈ ಕಡೆ ಈ ಕಡೆಯಿಂದ ಇದು ದಂಡಗುಂಡ ಸಂಕನೂರಿನಿಂದ ಬರೋ ದಾರಿ. ಹೀಗೆ ಇದು ಮುಂದೆ ಕಾಣೋದು ಸ್ವಿಮ್ಮಿಂಗ್ ಪೂಲು, ತಾಂಡದಲ್ಲಿರುವಂಥ ಒಂದು ಸಿಮ್ಮಿಂಗ್ ಪೂಲು ಶಿವನಗರ ಅಂತೇಳಿ. ಈ ಒಂದು ಸ್ವಿಮ್ಮಿಂಗ್ ಪೂಲು ಹಳ್ಳಿಯಲ್ಲಿ ನಿರ್ಮಿಸಿದ್ದಾರೆ. ಈ ಸ್ವಿಮ್ಮಿಂಗ್ ಪೂಲ್ಗೆ ಬಂದರೆ ಮೊದಲನೇದಾಗಿ ಇಲ್ಲೊಂದು ಟೀ ಸ್ಟಾಲ್ ಸಿಗುತ್ತೆ, ನೋಡ್ಬೋದು ತಾವುಗಳು. ಇಲ್ಲಿ ಕಲ್ಲಂಗಡಿಕಾಯಿ ಮಾರ್ತಾರೆ, ನಂತರ ನಾಷ್ಟಕ್ಕಾಗಿ ಬಜ್ಜಿ ಮಾಡ್ತಾರೆ, ನಂತರ ಟೀ ಕೂಡ ಸಿಗ್ಬೋದು, ಎಲ್ಲ ಫ್ರೈ ಕೂಡ ಸಿಗ್ಬೋದು, ಎಲ್ಲ ಚೆನ್ನಾಗಿದೆ. ಈ ರೀತಿ ಪ್ರಥಮವಾಗಿ ದರ್ಶನ ಕೊಡುತ್ತೆ. ನಂತರ ಇಲ್ಲಿಂದ ಒಳಗಡೆ ಹೋಗಿ ಈ ಒಂದು ಸ್ವಿಮ್ಮಿಂಗ್ ಪೂಲಿನ ವ್ಯವಸ್ಥೆ ಹೇಗೆ ಆಗಿದೆ ಅನ್ನೋದು ನಾವು ನೀವು ನೋಡೋಣ ಬನ್ನಿ. ಗಾಡಿ ಪಾರ್ಕ್ ಮಾಡ್ಕೊಳ್ಳಿಕ್ಕೆ ಜಾಗ ಸಾಕಷ್ಟಿದೆ, ಒಳಗಡೆ ಹೋಗಿ ನೋಡೋಣ. ಸೇವಾಲಾಲ್ ಮಹಾರಾಜರ ಹೆಸರಿನಿಂದ ನಿರ್ಮಿಸಿದಂಥ ಒಂದು ಸ್ವಿಮ್ಮಿಂಗ್ ಪೂಲ್ ಹಳ್ಳಿಯಲ್ಲಿ ನಿರ್ಮಿಸಿದ್ದು ಹಳ್ಳಿ ಹುಡುಗರಿಗೆ, ಮಕ್ಕಳಿಗೆ ತುಂಬ ಅನುಕೂಲಕರವಾದಂಥ ವಿಷಯ. ಬನ್ನಿ ನೋಡೋಣ ಒಳಗಡೆ ಹೋಗಿ ನಾವು ನೀವು. ಶಿವನಗರ ಶಿವನಗರದಲ್ಲಿ ಇರುವಂಥ ಒಂದು ಸ್ವಿಮ್ಮಿಂಗ್ ಪೂಲ್ ತಾವು ನೋಡ್ಬೋದು. ಮಕ್ಕಳು ಸಾಕಷ್ಟು ಜನರು ಸ್ವಿಮ್ಮಿಂಗ್ ಮಾಡ್ತಾ ಇದ್ದಾರೆ. ಸ್ವಿಮ್ಮಿಂಗ್ ಮಾಡಲಿಕ್ಕೆ ಯಾವುದೇ ಸಮಯ ನಿಗದಿ ಇಲ್ಲ ಇಲ್ಲಿ, ಅಂದರೆ ಅನ್ಲಿಮಿಟೆಡ್ ಆಗಿ ಮಕ್ ಚಿಕ್ಕ ಮಕ್ಕಳಿಗೆ ಐವತ್ತು, ದೊಡ್ಡವರಿಗೆ ಅರವತ್ತು ರೂಪಾಯಿ ಅಂತೆ. ನೋಡೋಣ ಬನ್ನಿ. ಇಲ್ಲಿ ಕೂತ್ಕೊಳ್ಳಿಕ್ಕೆ ಆಸನಗಳು ಮಾಡಿದ್ದಾರೆ, ನೋಡ್ಬೋದು ತಾವು. ವಿಶ್ರಾಂತಿ ತೆಗೆದುಕೊಳ್ಳಿಕ್ಕೆ ಆಸನಗಳಿವೆ. ಇಲ್ಲಿ ಬಾತ್ರೂಮು, ಟಾಯ್ಲೆಟು, ಬಟ್ಟೆ ಬದಲಿಸ್ಕೊ ಬದಲಿಸಿಕೊಳ್ಳಲಿಕ್ಕೆ ರೂಮ್ಗಳು ಮಾಡಿದ್ದಾರೆ. ಮತ್ತೆ ಟಾಯ್ಲೆಟ್ ಕೂಡ ಮಾಡಿದ್ದಾರೆ. ಬರೋ ಹೋಗೋರಿಗೆ ಟಾಯ್ಲೆಟ್ ಇದೆ. ತದನಂತರ ಇದು ಡ್ರೆಸ್ ಚೇಂಜ್ ಮಾಡ್ಕೊಳ್ಳಿಕ್ಕೆ ಡ್ರೆಸ್ ಚೇಂಜ್ ಮಾಡ್ಕೊಳ್ಳಿಕ್ಕೆ ರೂಮ್ಗಳಿದಾವೆ. ಇದು ಡ್ರೆಸ್ ಚೇಂಜ್ ಮಾಡ್ಕೊಳ್ಳೋದು ಈ ರೀತಿ ರೂಮ್ಗಳಿದಾವೆ. ಇಲ್ಲೊಂದು ಎಂಟ್ರೆನ್ಸ್ ಇದೆ ದಾರಿ. ಈ ರೀತಿ ಸಾಕಷ್ಟು ಜನರು ತಾವು ನೋಡ್ತಿರ್ಬೋದು. ಸಾಕಷ್ಟು ಜನರು ಅದಾರೆ ಇಲ್ಲಿ ಹುಡುಗರು. ದಿನಕ್ಕೆ ಸಾಕಷ್ಟು ಜನರು ಬರ್ತಾರಂತೆ. ಇದು ಯಾವ ರೀತಿ ಇದೆ ಏನು ಅನ್ನೋದು ಎಲ್ಲರನ್ನ ಕೇಳಿ ತಿಳ್ಕೊಳ್ಳೋಣ. ನೋಡ್ಬೋದು ತಾವು. ನೀ ಬಾ, ಆಯ್ತು ಬಾ.
ಇಲ್ಲಿ ಒಬ್ರು ಅಣ್ಣವರು ಕೂಡ ಸ್ವಿಮ್ಮಿಂಗ್ ಮಾಡ್ತಾ ಇದ್ದಾರೆ. ಇವ್ರ ಜೊತೆಯಲ್ಲಿ ಮಾತಾಡೋಣ, ಇಲ್ಲಿ ಎಲ್ಲಿಂದ ಬಂದಿದ್ದಾರೆ, ಏನ್ ರೀತಿ ಇದೆ ಅಂತೇಳಿ. ಸ್ವಲ್ಪ ಮುಂದಕ್ಕೆ ಬರ್ತೀರಣ್ಣ? ಅಣ್ಣವರೇ, ತಮ್ಮ ಹೆಸರು? ನಿಮ್ಮ ಹೆಸರು?
हिंदी हिंदी।
ಹಿಂದಿ. आपका नाम क्या है?
संजय संजय चौहान।
संजय चौहान। कहाँ से आए आप?
मुंबई मुंबई, यही गांव का है, हम लोग मुंबई में रहते हैं।
यही गांव के, मुंबई में रहते हैं।
हाँ,
लेकिन ये पूल कब से बना है, स्विमिंग पूल?
ये अभी एक महीना हुआ है।
एक महीना हुआ है, एक महीना हुआ है। लेकिन यहाँ पे सुविधा अच्छा है,
सब चीज अच्छा अच्छा है, सुविधा अच्छा लग रहा है हम लोग को एंजॉय करने के लिए मुंबई से भी।
एंजॉय करने।
मेरे को तो बहुत मजा आ रहा है इधर।
एक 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 जन बात करो,
एक महीना हो गया मैं इधर नहाना
एक थांबो, ए, एक एक और मोबाइल पर पानी बढ़ा था,
एक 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 जन बात करो। हाँ, एक एक जन बात। आ, तो फिर ये मतलब मतलब खेड़े में जो बच्चे लोग रहते था उनके लिए स्विमिंग पूल मिलना बोले तो बहुत बड़ा गांव जाना पड़ता था, जाता यादगिरी या गुलबर्गा ऐसा गए तो स्विमिंग पूल मिलता था।
बहुत यादगीर जाना पड़ता था हम लोगों को। हाँ, यहाँ का स्विमिंग पूल अच्छा है, अच्छा पानी का व्यवस्था है, सब कुछ है और सबको मजा आ रहा है।
हाँ अच्छा है, लेकिन
मतलब यहाँ पर अपना जितना भी छोटे छोटे गांव के लोग हैं सब यहाँ पर ही आ रहे हैं, तो सबको एंजॉय करने के लिए मिल रहा है।
मिल रहा है, मतलब लंबा जाने का जरूरत नहीं।
हाँ, अभी लंबा जाने का कोई जरूरत नहीं है। अपना एयरपोर्ट से लेके ये सब जितना भी छोटे छोटे गांव वाले सब यहाँ पर ही एंजॉय करने के लिए आ रहे हैं।
हाँ, लेकिन लेकिन पानी का सुविधा अच्छा है ना, अच्छा पानी मिलता है।
अच्छा है, अच्छा है। तीन दिन में पानी साफ होता है यहाँ पर।
अच्छा, मतलब आपका रेट क्या है, एक जन का रेट क्या है यहाँ पे?
ये खाली कलर पचास
पचास पचास।
Only sixty rupees,
रुपया
Sixty rupees
sixty rupees unlimited. कैसा भी खेलो, एंजॉय करो। हम आए तो आप भी आ जाओ,
पूरा दिन भर।
पूरा दिन।
बहुत मजा आता है एकदम पूरा दिन। खाने पीने के लिए इधर नजदीक है, एक नंबर है।
हाँ,
आप हम भी आए तो आप भी आ जाओ, इतना ही मेरा कहना है। बाय।
ಇದು ಸೇವಾಲಾಲ್ ಮಹಾರಾಜರ ಒಂದು ಹೆಸರಿನಲ್ಲಿ ನಿರ್ಮಾಣವಾದಂತ ಸ್ವಿಮ್ಮಿಂಗ್ ಪೂಲ್ ಇದು. ಇಲ್ಲಿ ನೋಡ್ಬೋದು, ಸಾಕಷ್ಟು ಜನರು ಈಗಾಗಲೇ ಸ್ವಿಮ್ಮಿಂಗ್ ಪೂಲ್ ನಲ್ಲಿ ಸ್ನಾನ ಮಾಡ್ತಾ ಇದ್ದಾರೆ. ನೋಡ್ ನೋಡ್ಬೋದು, ಹುಡುಗರು ತುಂಬಾ ಖುಷಿಯಿಂದ ಆಡ್ತಾ ಇದ್ದಾರೆ. ಇನ್ನೊಂದೇನಂತಂದ್ರೆ ಮಕ್ಕಳಿಗೆ ಈಜು ಕಲೀಲಿಕ್ಕೆ ತುಂಬಾ ಅನುಕೂಲವಾಗಿದೆ. ಯಾವುದೇ ಮಕ್ಕಳಾಗಿರ್ಬೋದು, ಹಳ್ಳಿಯಲ್ಲಿ ಇರುವಂತ ಮಕ್ಕಳಿಗೆ ಎಲ್ರಿಗೂ ಈಜು ಕಲೀಲಿಕ್ಕೆ ತುಂಬಾ ಅನುಕೂಲಕರವಾದಂತ ವಿಷಯ. ಚಿಕ್ಕ ಮಕ್ಕಳಿಗೆ ಐವತ್ತು ರೂಪಾಯಿ, ದೊಡ್ಡವರಿಗೆ ಅರವತ್ತು ರೂಪಾಯಿ ಅಂತ ನೋಡ್ಬೋದು. ತಾವು ನೀರು ಕೂಡ ಸ್ವಚ್ಛವಾದ ನೀರನ್ನು ಒದಗಿಸಿದ್ದಾರೆ ಗ್ರಾಹಕರಿಗೆ. ಒಳ್ಳೆ ಸ್ವಚ್ಛವಾದ ನೀರು ಸಿಗ್ತಾ ಇದೆ, ತುಂಬಾ ಚೆನ್ನಾಗಿದೆ. ಪರ ನೋಡ್ಬೋದು, ಪ್ಲಾಟ್ಫಾರ್ಮ್ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಯಾವುದೇ ದೊಡ್ಡ ಒಂದು ನಗರದಲ್ಲಿರುವಂತ ಸ್ವಿಮ್ಮಿಂಗ್ ಪೂಲ್ಗೆ ಏನು ಕಡಿಮೆ ಇಲ್ಲದಂತೆ ಇಲ್ಲೆಲ್ಲ ನಿರ್ಮಾಣ ಮಾಡಿದ್ದಾರೆ ಸಾಕಷ್ಟು. ನೋಡ್ಬೋದು, ಇಲ್ಲಿ ಹತ್ರದಲ್ಲಿ ಇಲ್ಲಿ ಕೂತ್ಕೊಳ್ಳಿಕ್ಕೆ ಸೀಟ್ ಕೂಡ ಮಾಡಿದ್ದಾರೆ. ತಾವು ಸ್ವಿಮ್ಮಿಂಗ್ ಮಾಡಿ ನಂತರ ಇಲ್ಲಿ ಬಟ್ಟೆ ಏನಣ್ಣ, ಕನ್ನಡ ಬರುತ್ತಾ?
ಹಾ, ಕನ್ನಡ ಬರ್ತದ್ರಿ.
ಯಾವ ಊರು ನಿಮ್ದು?
ದೊಡ್ಡಗುಂಡ.
ದಂಡಗುಂಡ.
ಹೌದ್ರಿ.
ದಂಡಗುಂಡ್ಲಿಂದ ಇಲ್ಲಿಗೆ ಬಂದಿದ್ರಾ?
ಹೌದ್ರಿ.
ಆ, ದಿನ ಬರ್ತೀರಾ, ಯಾವಾಗಾರ ಬರ್ತೀರಾ?
ಇಲ್ರಿ, ದಿನ ಬರ್ತೀವ್ರಿ ಈ ಚಾಟಕ್.
ಹೌದಲ್ಲ?
ಹೌದ್ರಿ.
ಏನ್ ಪರವಾಗಿಲ್ಲ, ಇಲ್ಲಿ ಸ್ವಿಮ್ಮಿಂಗ್ ಪೂಲ್ ಆಗಿದ್ದು ತಮ್ಗೆ ಎಷ್ಟು ಖುಷಿ ಕೊಡ್ತದ?
ಏ, ಭಾಳ ಖುಷಿ ಕೊಡ್ತದ್ರಿ.
ಖುಷಿ ಕೊಡ್ತದಲ್ಲ?
ಹೌದ್ರಿ.
ಅಂದ್ರೆ ಈಗ ರೇಟ್ ಎಷ್ಟಾದ ಇದ್ರದ್ದು?
ಇದರ ರೇಟ್ ಅರವತ್ತು ರೂಪಾಯಿ ರೀ.
ಪರವಾಗಿಲ್ಲ ಅಂತೀರಾ?
ಏ, ಪರವಾಗಿಲ್ರಿ, ಎಷ್ಟೋ ತನ ರೀ ಅರವತ್ತು ರೂಪಾಯಿ ಕೊಟ್ಟು.
ಅಂದ್ರೆ ಅನ್ಲಿಮಿಟೆಡ್ ಟೈಮ್ ಏನಿಲ್ಲ, ನಿಮಗೆ ಸಾಕಾದಾಗ ಹೋಗ್ಬೋದು.
ಟೈಮ್ ಏನಿಲ್ರಿ. ಹಾ ರೀ.
ಇನ್ನೊಂದೇನಂತಂದ್ರೆ ಹಳ್ಳಿದವ್ರಿಗೆ ಸ್ವಿಮ್ಮಿಂಗ್ ಪೂಲ್ ಸಿಗ್ಬೇಕಾದ್ರೆ ಯಾದಗಿರಿ ಇಲ್ಲ ಗುಲ್ಬರ್ಗ ಇಂಥ ದೊಡ್ಡ ದೊಡ್ಡ ನಗರಗಳಿಗೆ ಹೋಗ್ಬೇಕಾಗ್ತಿತ್ತು.
ಹೌದ್ರಿ.
ಈಗ ಆ ಒಂದು ತೊಂದರೆ ತಪ್ಪಿಸಿದ್ದಾರೆ ಇವರು.
ಹೌದ್ರಿ, ಹೌದ್ರಿ. ಹಾ, ತಪ್ಪಿಸಿದಾರ್ರಿ.
ಅಂದ್ರೆ ಬಹಳ ಒಳ್ಳೆ ಕೆಲಸ ಆಗಿದೆ ಅಂತ ಹೇಳ್ತೀರಿ.
ಹಾ, ಭಾಳ ಖುಷಿ ಆಗ್ಯದ್ರಿ.
ಈ ಸಣ್ಣ ಸಣ್ಣ ಮಕ್ಕಳನ್ನ ಈಜು ಕಲ್ಕೊಳ್ಳಿಕ್ಕೆ ಅನುಕೂಲ ಆಗಿದೆ, ಪರವಾಗಿಲ್ಲ ಅಂತೀರಿ?
ಹಾ, ಅನುಕೂಲ ಆದ್ರಿ. ಪರವಾಗಿಲ್ರಿ.
ನೀರು ಅವು ಸ್ವಚ್ಛತೆ ಅವ?
ನೀರು ಸ್ವಚ್ಛತೆ ಆದ್ರಿ, ಎರಡು ಮೂರು ದಿವ್ಸಕ್ಕೊಮ್ಮೆ ಖಾಲಿ ಮಾಡ್ತಾರ್ರಿ.
ಹೌದಲ್ಲ, ಪರವಾಗಿಲ್ಲ.
ಹಾ ರೀ.
ಅಂದ್ರೆ ಮತ್ತೆ ಇಲ್ಲಿ ಇರ್ಲಕ ನಿಂದ್ರಲಕ ಏನಾರು ಊಟ ಚಾಯ ಪಾಣಿ ವ್ಯವಸ್ಥೆ ಅದೇನು ಹೊರಗಡೆ?
ಚಾ ಆದ್ರಿ, ನಾಷ್ಟ ಆದ್ರಿ ಹೊರಗಡೆ.
ಹಾ, ಬರ್ಲಿಕ್ಕೆ ಹೋಗ್ಲಿಕ್ಕೆ ಗಾಡಿ ವ್ಯವಸ್ಥೆನ ರೋಡ್ ಸರಿಯಾಗದ?
ಎಲ್ಲ ಆದ್ರಿ. ಆ ರೋಡ್ ಸರಿಯಾಗಿ ಸ್ವಲ್ಪ ರೋಡಲ್ಲಿ ಕೆಟ್ಟ ಮ್ಯಾಲ.
ಎಲ್ಲಿಂದ ಎಲ್ಲಿಂದ ಬರ್ಬೋದು ಈ ಕಡೆ? ಈ- ಈ ಊರು ತಾಂಡದ ಹೆಸರೇನು?
ದೊಡ್ಡ ತಾಂಡ ರೀ.
ದೊಡ್ಡ ತಾಂಡ.
ಹಾ ರೀ.
ಹಾ, ಯಾವ ಊರು ದೊಡ್ಡ ತಾಂಡ ಅಂತಾರೆ ಇದು?
ಇದು ಯಾಕಪುರ ದೊಡ್ಡ ತಾಂಡ ಅಂತಾರ್ರಿ.
ಯಾಗಾಪುರ, ಯಾಗಾಪುರ ಶಿವನಗರ ತಾಂಡ, ಸೇವಾಲಾಲ್ ಸ್ವಿಮ್ಮಿಂಗ್ ಪೂಲ್.
ಹಾ. ಹಾ ರೀ. ಹಾ.
ಪರವಾಗಿಲ್ಲ, ಎಲ್ಲರಿಗೆ ಖುಷಿ ಕೊಟ್ಟಿದೆ.
ಹಾ, ಖುಷಿ ಕೊಟ್ಟದ್ರಿ.
ಒಳ್ಳೇದು, ಧನ್ಯವಾದ, thanks.
ಸರಿ.
ನೋಡ್ಬೋದು ತಾವೆಲ್ಲ ಇಲ್ಲಿ ಕೂರ್ಲಿಕ್ಕೆ ಕುರ್ಚಿ ಕೂಡ ಮಾಡಿದ್ದಾರೆ. ಅಂದ್ರೆ ಸಾಕಷ್ಟು ಸ್ವಲ್ಪ ಹೊತ್ತು ಆಡಿ ಬಂದ ನಂತರ ಅವರು ಹೈರಾಣ ಆದ್ರೆ ಇಲ್ಲಿ ಬಂದು ಕೂತ್ಕೊಂಡು ಸ್ವಲ್ಪ ಹೊತ್ತು ವಿಶ್ರಾಂತಿ ತೆಗೆದುಕೊಂಡು ನಂತರ ಹೋಗ್ಬೋದು. ಈಗಾಗಲೇ ಅವರು ಮ್ಯೂಸಿಕ್ ಪ್ರಾರಂಭ ಮಾಡಿದ್ರು, ಮ್ಯೂಸಿಕ್ ಕೂಡ ನಡೆಸುತ್ತಾರೆ. ಯಾಕಂತಂದ್ರೆ ನಮ್ಮ ಮ್ಯೂಸಿಕ್ ನಮ್ಮ ಒಂದು ಯೂಟ್ಯೂಬ್ನಲ್ಲಿ ಯಾವುದೇ ಹಾಡು ಬಂದ್ರೆ ಅದಕ್ಕೆ ಕಾಪಿ ರೇಟ್ ಬರುತ್ತೆ ಸರ್, ಅದಕ್ಕಾಗಿ ದಯಮಾಡಿ ಅದನ್ನ ಬಂದ್ ಮಾಡಿ ಅಂದಾಗೆ ಬಂದ್ ಮಾಡಿದ್ದಾರೆ. ಇಲ್ಲಿ ಅವರಿಗೆ ಮನೋರಂಜನೆಗಾಗಿ ಹಾಡುಗಳನ್ನು ಕೂಡ ಪ್ಲೇ ಮಾಡ್ತಾರೆ. ಸಾಕಷ್ಟು ಕನ್ನಡ, ತೆಲುಗು, ಹಿಂದಿ ಎಲ್ಲ ಹಾಡುಗಳನ್ನು ಪ್ಲೇ ಮಾಡ್ತಾರೆ.
ಇವ್ರು ಯಾವ
ಇವ್ರ ಬ್ರದರ್, ತಮ್ದು ಯಾವ ಊರು?
ಚಸ್ಮಾದಾಗ ಬೋಲ್.
ಬ್ರದರ್, ನಿಮ್ದು ಯಾವ ಊರು?
ನಮ್ಮ ದಂಡಗುಂಡ.
ದಂಡಗುಂಡ.
ಹಾ.
ದಂಡಗುಂಡ್ಲಿಂದ ದಿನ ಬರ್ತೀರಾ?
ಹಾ, ದಿನ ಡೈಲಿ.
ಹೌದಾ? ಅಂದ್ರೆ ಆ, ಈಗ ಸ್ವಿಮ್ಮಿಂಗ್ ಪೂಲ್ ಸರಿಯಾಗಿದೆ ಅಂತೀರಾ?
ಹಾ, ಸರಿಯಾಗೈತೆ.
ವ್ಯ- ವ್ಯವಸ್ಥೆ ಎಲ್ಲ ಸರಿಯಾಗದ?
Yes yes.
ವ್ಯವಸ್ಥೆ ಎಲ್ಲ ಸರಿಯಾಗೈತೆ.
ನೀರ್ ನೀರು ಸ್ವಚ್ಛತೆ ಕೂಡ ಕಾಪಾಡ್ತಾರಾ?
ಹಾ, ಓಕೆ.
मत
ಅಂದ್ರೆ ಈಗ ಅರವತ್ತು ರೂಪಾಯಿ ತಗೊಳ್ತಾ ಇದ್ದಾರೆ, ಇದೇನ್ ದೊಡ್ಡದಲ್ಲ ಅಂತೀರಾ?
ಸಫಾಯಿ. ಹಾ, ದೊಡ್ಡದಲ್ಲ, ಅರವತ್ತು ರೂಪಾಯಿ.
Yes yes.
ಈಗ ಈಗ ನಮ್ಮ ನ- ಹಳ್ಳಿಗಳಿಗೆ ಸ್ವಿಮ್ಮಿಂಗ್ ಪೂಲ್ ಸಿಗ್ಬೇಕಾದ್ರೆ ಗುಲ್ಬರ್ಗ ಅಥವಾ ಯಾದಗಿರಿ
ಹಾ, ಗುಲ್ಬರ್ಗ ಅಥವಾ ದೂರ ಹೋಗ್ಬೇಕಾಗ.
ಅಂತ ಒಂದು ಹೋಗುವಂತ ಸಮಯ ಉಳಿತು. ನಂತರ ಇಲ್ಲೊಂದು ಅರವತ್ತು ರೂಪಾಯಿಯಲ್ಲೇ ನಮಗೊಂದು ಒಳ್ಳೆ ಸ್ವಿಮ್ಮಿಂಗ್ ಪೂಲ್ ಸಿಕ್ಕಿತು.
ಸಿಕ್ಕಿತ್ತು.
ಒಳ್ಳೇದಂತೀರಿ?
ಒಳ್ಳೇದೇ.
ಒಳ್ಳೇದಂತೆ.
ಒಳ್ಳೇದು, thank you, ತುಂಬಾ ಧನ್ಯವಾದ. ಅವ್ರು ಅಣ್ಣವರು ಹಿಂದಿ ಮಾತಾಡ್ತಾರಂತೆ, ಅವ್ರು ಪುನದಿಂದ ಬಂದಿದ್ದಾರೆ, ಅವ್ರ ಜೊತೆಯಲ್ಲಿ ಕೂಡ ಸ- ಚರ್ಚೆ ಮಾಡೋಣ.
Hi friends.
Brother, ನಮ್ಮ ನಾಮ್ ಕ್ಯಾ ಆಪ್ಕಾ?
क्या क्या चल रहा है?
नाम नाम क्या आपका?
हमारा नाम राजेश अमरीश राठौड़, पुणे से आए हम।
पुणे से है?
जी।
पुणे से इतना लंबा कैसे आ गए आप?
मेरा दोस्त का इधर यही तांडे में डोडूर तांडा करके है, इधर मेरा दोस्त का कार्यक्रम था तो हम लोग आए थे।
हाँ। हाँ। हाँ।
तो हमको इधर मिला साठ रुपए में अनलिमिटेड स्विमिंग पूल।
हाँ।
उसके बाद डीजे मिलता है नाचने गाने के लिए।
हाँ।
और इतना इधर पानी एकदम क्लीन
स्वच्छ है,
हाँ।
क्लीन पानी है और
हाँ।
बहुत अच्छा वाली है।
इसमें तो इतना मजा आ रहा है ना, कम से कम हम तीन से चार घंटे हो गए
हाँ। हाँ।
तेरे
स्विमिंग करे तो थोड़ा भी बोर नहीं हो रहा है।
हाँ।
इतना मजा आ रहा है, बिल्कुल बहुत मजा आ रहा है।
हाँ।
तो हमको बहुत मजा लिए, आपको लेना हो तो आप आ सकते हो।
जी।
डोडूर
शिवनगर दादा एगापुर
हाँ।
आएगापुर डोडूर टांडा के नजदीकी है।
हाँ।
तो हम एंजॉय करें, आप भी एंजॉय करो। इतना कह के स्विमिंग करता हो या।
अंदर अंदर थोड़ा भी गंदा नहीं है, बहुत अच्छे है।
ओके।
आके दे रहा हूँ।
Kannada Kalavedike, Kannada Kalavedike. ಈ ಒಂದು ಸ್ವಿಮ್ಮಿಂಗ್ ಪೂಲಿನ ಮಾಲಕರು ಇವರೇ ಆಗಿರ್ತಾರೆ. ಮಾಲಕರು ಕೂಡ ಇಲ್ಲೇ ಇದ್ದು ಎಲ್ಲ ಆ, ಸ್ವಚ್ಛತೆ ಹಾಗೂ ಎಲ್ಲದರ ಬಗ್ಗೆ ಗಮನಿಸ್ತಾ ಇರ್ತಾರೆ. ಅವ್ರ ಜೊತೆ ಕೂಡ ಒಂದು ಸ್ವಲ್ಪ ಮಾತಾಡಿ ನೋಡೋಣ ನಾವು. ವ್ಯವಸ್ಥಾಪಕರು ಇಲ್ಲಿದ್ದಾರೆ, ಜೊತೆ ಮಾತಾಡೋಣ. ಅಣ್ಣ ನಮಸ್ಕಾರ.
ನಮಸ್ಕಾರ ಅಣ್ಣ.
ಆ, ತಮ್ಮ ಹೆಸರು?
ಮೋನಪ್ಪ.
ಮೌನಪ್ಪ ಅಂತೇಳಿ. ಮೌನಪ್ಪ, ಅಡ್ಡ ಹೆಸರು?
ಕೊಲ್ಲೂರು.
ಕಲ್ಲೂರು.
ಹ್ಞೂ,
ಮೌನಪ್ಪ ಕಲ್ಲೂರು. ಅಣ್ಣವರೇ, ಇಲ್ಲಿ ತಾಂಡದಲ್ಲಿ, ಈ ತಾಂಡೆ ಎಲ್ಲಿ ಬರುತ್ತೆ ಈ ತಾಂಡೆ?
ಈ ಯಗಾಪುರ ತಾಂಡ ದೊ ಶಿವನಗರ ಅಂತೇಳಿ.
ಯಾಗಾಪುರ್ ಶಿವನಗರ ತಾಂಡ.
ಹಾಂ,
ಆ, ಈ ತಾಂಡದಲ್ಲಿ ಈಗೇನು ಸ್ವಿಮ್ಮಿಂಗ್ ಪೂಲ್ ಮಾಡಿದ್ದೀರಲ್ಲ, ಇದರ ಅವಶ್ಯಕತೆ ಇತ್ತ ಇಲ್ಲಿ ಮಾಡೋದು?
ಅವಶ್ಯಕತೆ ಏನಿತ್ತಿಲ್ಲ, ಮಕ್ಕಳುಗಳು ಆಡ್ತಿದ್ದಾರೆ, ಈಸಿ ಬರ್ತದಲ್ಲ.
ಹಾ ಹಾ
ಈಗ ಎಲ್ಲೇ ಬೇರೆ ತಾವಲ್ಲಿ ಹೋಗಿ ಆಡ್ಬೇಕಂದ್ರೆ ದುಡ್ಡು ಕೊಟ್ಟು ಹೋಗ್ಬೇಕು.
ಹೌದು.
ಈಗ ಅನುಕೂಲ ಮಾಡಿದ್ದಾರೆ, ಎಲ್ಲರೂ ಹುಡುಗರು ಈಸೆ ಕಲಿಬೋದು, ಬರ್ಲಾರ್ದರ್ನ ಕಲಿಬೋದು, ಬಂದರ್ನ ಕಲಿಬೋದು, ಎಲ್ಲಟು ಮಾಡಿದ್ದಾರೆ, ಅನುಕೂಲ ಆಗಿದೆ, ಒಳ್ಳೇದು.
ಹಾ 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 ಅಂದ್ರೆ ಮಕ್ಕಳಿಗೆ ಅನುಕೂಲ ಆಗಿದೆ ಅಂತೀರಿ. ಯಾಕಂದ್ರೆ ಅವ್ರು ಈಜ್ ಕಲ್ಕೋಬೇಕಾದ್ರೆ ಯಾದಗಿರಿ ಇಲ್ಲ ಗುಲ್ಬರ್ಗ ಸುಮಾರು ಐವತ್ತು ಅರವತ್ತು ಕಿಲೋಮೀಟರ್ ಹೋಗ್ಬೇಕಾಗ್ತಿತ್ತು.
ಹಾಂ, ಹೋಗ್ಬೇಕು ಹೋಗ್ಬೇಕು.
ಅಂಥದ್ದೊಂದು ತಪ್ಪಿಸಿದಿರಿ.
ಹೌದು,
ಇನ್ನೊಂದು ಏನಂತಂದ್ರೆ ಐವತ್ತು ರೂಪಾಯಿದಲ್ಲೇ ಅನ್ಲಿಮಿಟೆಡ್ ಕೊಟ್ಟಿದ್ದೀರಿ.
ಅನ್ಲಿಮಿಟೆಡ್. ಅವ್ರು ಎಷ್ಟು ನಾಡಿ ಅವ್ರಿಗೆ ಸಾಕಾದಾಗೆ ಹೋಗೋದು ಹೊರಗೆ.
ಎಷ್ಟು ಅಷ್ಟೇ.
ಹಾಂ
ಅಂದ್ರೆ ಬೇರೆ ನಗರಗಳಲ್ಲಿ ಒಂದು ತಾಸು ಆಡ್ಬೇಕು, ಒಂದು ತಾಸು ಆದ್ರೂ ಅಲ್ಲಿ ರೇಟನ್ನು ಜಾಸ್ತಿ ಇರುತ್ತೆ.
ಹಾಂ ಹಾಂ, ರೇಟ್ ಜಾಸ್ತಿ ಇರುತ್ತೆ, ಒಂದು ಗಂಟೆನೇ ಕೊಡ್ತಾರೆ.
ಹೌದು, ಇಲ್ಲಿ ಹಂಗಿಲ್ಲ,
ಒಂದು ಗಂಟೆ ಮೇಲೆ ಹೊರಗೆ ಅವ್ರು ಎಷ್ಟು ನಾಡಿ ಹುಡುಗರು ಕಲ್ಕಬೇಕು ಕೊಟ್ಟ.
ಇಲ್ಲಿ ಹಂಗಿಲ್ಲ. ಹಾ, ಒಟ್ಟು ಈಜು ಕಲೀಲ್ಲ ಅನ್ನೋ ಉದ್ದೇಶದಿಂದ ನೀವೊಂದು ಸ್ವಿಮ್ಮಿಂಗ್ ಪೂಲ್ ರೆಡಿ ಮಾಡಿದ್ದೀರಿ.
ಹಾಂ, ಈಸಿ. ಹಾಂ, ರೆಡಿ ಮಾಡಿದ್ವಿ.
ಹಾ ಹಾ ಪರವಾಗಿಲ್ಲ. ಅದಕ್ಕಾಗಿ ನೀವು ಅನ್ಲಿಮಿಟೆಡ್ ಕೂಡ ಇಟ್ಟಿದ್ದೀರಿ.
ಹೌದೌದು,
ಎಲ್ಲ ನಿಮ್ಮ ನಗರದ ನಿಮ್ಮ ಹಳ್ಳಿಗಳದ ಮಕ್ಕಳು ಹೆಚ್ಚಿಗೆ ಬರ್ತಾರ.
ಹೌದು.
ಇನ್ನು ದೂರ ದೂರ್ಲಿಂದ ಕೂಡ ಬರ್ತಾರೇನು?
ಬರ್ತಾರೆ, ಹಳ್ಳಹಳ್ಳಿಯಿಂದ ಬರ್ತಾರೆ, ಅಲ್ಲ ಅಲ್ಲೂರು ಬರ್ತಾರೆ, ಸಾತ್ನೂರು ಬರ್ತಾರೆ, ರಾವೂರು, ವಾಡಿ, ನಾಲ್ವಾರ, ಬೆಳಗೇರಿ, ಬಾತ್ಸಾರ, ಹತ್ತಿಗುಣಿ ಎಲ್ಲ ಬರ್ತಾರೆ.
ಹಾ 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 ಓಹೋ, ಇಷ್ಟು ಸುತ್ ಇಷ್ಟು ಸುತ್ತಮುತ್ತಲಿನ ಊರಿನವರು ಬರ್ತಾರೆ.
ಸುತ್ತಿನವರು ಭೀಮ್ ಹಳ್ಳಿ. ಹಾಂ, ಎಲ್ಲರೂ ಬರ್ತಾರೆ.
ಪರವಾಗಿಲ್ಲ ಪರವಾಗಿಲ್ಲ. ಅಂದ್ರೆ ರೇಟ್ ಎಷ್ಟಿದೆ ಅಣ್ಣ?
ರೇಟ ದೊಡ್ಡವ್ರಿಗೆ ಐವತ್ತು ಮಾಡಿದೆ, ಹುಡುಗರಿಗೆ ಐವತ್ತು, ದೊಡ್ಡವರಿಗೆ ಅರವತ್ತು.
ಹಾ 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 ಅಂದ್ರೆ ನಿಮ್ಮ ತಾಂಡೆಗೆ ಬರ್ಲಿಕ್ಕೆ ಯಾವ ಯಾವ ಊರಿಗೆ ರೋಡ್ ಇದೆ?
ನೀವು ಆಲೇಶ್ ಬಂದ್ರೆ ಮೇಲಿಂದ ಬರ್ಬೋದು.
ಹಾ
ಈ ಕಡೆ ಎಡಗಳ್ಳಿಂದ ಬಂದು ಚಂದಕ್ ತಾಂಡೆ ಅಂತೇಳಿ ಅಲ್ಲಿಂದ ಲೆಫ್ಟಿಗೆ ಹೊಳ್ಬೋದು, ಜಗಪ್ಪಿಂದ ಬಂದು ರೈಟಿಗೆ ಹೊಳ್ಬೋದು.
ಹಾ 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 ಎಲ್ಲಿಂದ ಬಂದ್ರೆ ದಾರಿ ಸಿಗುತ್ತೆ, ಎರಡು ಮೂರು ದಾರಿ.
ಎಲ್ಲಿಂದ ಬಂದ್ರೆ ದಾರಿ ಸಿಗುತ್ತೆ.
ಅವ್ರೆ ಇಲ್ಲಿ ದೂರ ದೂರದಿಂದ ಬರ್ತಾರಲ್ಲ, ಅವ್ರಿಗೆ ಏನಾರ ಚಹಾ ನಾಷ್ಟದ ವ್ಯವಸ್ಥೆ ಇದೆ ಅಲ್ಲಿ?
ಆ ಚಾ ನಾಷ್ಟದ ವ್ಯವಸ್ಥೆ ಇದೆ.
ಹಾ
ಮತ್ತು ವಾಟರ್ ಈ ಫಿಲ್ಟರ್ ವಾಟರ್ ನೀರು ಫ್ರೀ ಇದೆ ಅವ್ರಿಗೆ ಕುಡಿಯೋಕೆ.
ಓಹೋ, ಫಿಲ್ಟರ್ ವಾಟರ್ ನೀರು ಫ್ರೀ.
ಹಾಂ ಹಾಂ
ಹಾ ಹಾ ಅಂದ್ರೆ ಚಹಾ ನಾಷ್ಟ ಎಲ್ಲ ಸಿಗ್ತದ?
ಚಾ ನಾಷ್ಟ ಎಲ್ಲ ಸಿಗುತ್ತೆ.
ಗಾಡಿ ಪಾರ್ಕಿಂಗ್ನ ವ್ಯವಸ್ಥೆ ಅದೆಲ್ಲ?
ಗಾಡಿ ಪಾರ್ಕಿಂಗ್ ಎಲ್ಲ ಇದೆ, ಸುತ್ತ ನೆರಳನ್ನ ಇದೆ.
ಹಾ ಅಂದ್ರೆ ಹಾ ಪರವಾಗಿಲ್ಲ ಪರವಾಗಿಲ್ಲ, ಅನ್ಲಿಮಿಟೆಡ್.
ಹಾಂ, ಅನ್ಲಿಮಿಟೆಡ್.
ಅಂದ್ರೆ ಇಲ್ಲಿ ಗಂಡ್ಸು ಮಕ್ಕಳು ಅಷ್ಟೇ ಅದಾರ, ಹೆಣ್ಮಕ್ಳು ಇಲ್ಲ.
ಹೆಣ್ಮಕ್ಳು ಯಾರೋ ಒಬ್ಬರು ಬರ್ತಾರೆ, ಆಡ್ಬೋದು, ಅಭ್ಯಂತರ ಇಲ್ಲ.
ಬರ್ಬೋದು, ಆಡ್ಬೋದು, ಹಂಗೇನು ಅಭ್ಯಂತರ ಇಲ್ಲ. ಹಾ ಹಾ ಟಾರ್ಗೆಟ್ ಏನಿಲ್ಲ, ಗಂಡ್ಸು ಮಕ್ಕಳೇ ಆಡ್ಬೇಕು ಅನ್ನೋದು.
ಟಾರ್ಗೆಟ್ ಗಂಡಸು ಮಕ್ಳು ಆಡ್ಬೇಕಂತ ಏನಿಲ್ಲ, ಅವ್ರನ್ನ ಬರ್ಬೋದು, ಆಡ್ಬೋದು.
ಆಡ್ಬೋದು. ಹಾ ಪರವಾಗಿಲ್ಲ ಪರವಾಗಿಲ್ಲ, ಒಳ್ಳೇದು, ತುಂಬಾ ಚೆನ್ನಾಗಿ ಮಾಡಿದಿರಿ. ನನಗನ್ಸೋ ಪ್ರಕಾರ ಮಕ್ಕಳಿಗೆ ಈಜು ಕಲೀಲಿಲ್ಲ ಅಂದ್ರೆ ಎಲ್ಲೋ ಹಳ್ಳದಲ್ಲಿ ಅದರಲ್ಲಿ ಬಿದ್ದು ಇದು ಮಾಡೋದು ಸ ಸತ್ತೋತಾರೆ ಎಷ್ಟೋ ಜನರು.
ಈಜು ಕಲಿಬೇಕು ಮಕ್ಕಳು. ಅದೇ ಎಷ್ಟು ನಮ್ಮ ಎದುರೇ ನೋಡಿದೀವಿ ನಾವು ಕಣ್ಣೆದುರೇ ಸತ್ತೋಗಿದಾರ.
ಹಾ
ಈ ಮಕ್ಕಳು ಈಜು ಕಲಿಯಾರ್ದಾರ ಕಲಿಬೇಕಂತ ಮಾಡಿದ್ದೊಂದು.
ಒಳ್ಳೇದು ಒಳ್ಳೇದು, ತುಂಬಾ ಅನುಕೂಲಕರವಾದಂಥ ವಿಷಯ, ಒಳ್ಳೇದು. ಈ ಈ ಒಂದು ಸ್ವಿಮ್ಮಿಂಗ್ ಪೂಲ್ ಹೆಸರೇನು? ಸೇವಾಲಾಲ್ ಸೇವಾಲಾಲ್ ಸ್ವಿಮ್ಮಿಂಗ್ ಪೂಲ್.
ಸೇವಾಲಾಲ್ ಸೇವಾಲಾಲ್ ಹೋಮು ಕಾಳು ರಾ ರಾಠೋಡ್,
ಮ ಯಾರು ಯಾವ ರಾಠೋಡು?
ಹೋಮು ಕಾಳು ರಾಠೋಡ್.
ಹೋಮು ಕಾಳು ರಾಠೋಡು.
ಹಾಂ, ದೊಡ್ಡ ತಾಂಡ.
ಹಾ ದೊಡ್ಡ ತಾಂಡ. ಒಳ್ಳೇದು. ಅವ್ರದ್ದು ಮೊಬೈಲ್ ನಂಬರ್ ಏನಾರು ಇದ್ರೆ ಹೇಳ್ತೀರಾ?
Double nine seven two three six four five double three.
ಹಾಂ ಹಾಂ ಒಳ್ಳೇದು, ತುಂಬ ಒಳ್ಳೇದು, ಪರವಾಗಿಲ್ಲ. ಇದುವರೆಗೂ ನಮ್ಮ ಚಾನೆಲ್ಗೆ ತಾವೆಲ್ಲ ಇಂಟರ್ವ್ಯೂ ಕೊಟ್ಟದಕ್ಕಾಗಿ ನಮ್ಮ ಚಾನೆಲ್ ವತಿಯಿಂದ ತಮಗೂ ಧನ್ಯವಾದಗಳು.
ಧನ್ಯವಾದ.
ನಮಸ್ಕಾರ. ನಂತರ ಹೋಟೆಲ್ ಇದೆ, ಅಂಗಡಿ, ಹೋಟೆಲ್, ಚಾಯ್ ನಾಷ್ಟದ ವ್ಯವಸ್ಥೆ ಎಲ್ಲ ಇರುತ್ತೆ, ನೋಡ್ಬೋದು ತಾವೆಲ್ಲರೂ. ಈ ರೀತಿ ಅಂಗಡಿಗಳಿದ್ದಾವೆ, ಚಾಯ ನಾಷ್ಟ ಎಲ್ಲ ಕೂಡ ಸಿಗುತ್ತೆ. ರೋಡಿನ ವ್ಯವಸ್ಥೆ ಕೂಡ ತುಂಬ ಚೆನ್ನಾಗಿದೆ ಇಲ್ಲಿ. ಬಂದವ್ರಿಗೆ ಹೋದವ್ರಿಗೆ ಎಲ್ಲ ನಾಷ್ಟದ ವ್ಯವಸ್ಥೆ ಕೂಡ ಎಲ್ಲ ಸಿಗುತ್ತೆ ಇಲ್ಲಿ.